ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಧರ್ಮಸ್ಥಳ. ಯಾಕೆ ಧರ್ಮಸ್ಥಳ ಅಂತಂದ್ರೆ, ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಧರ್ಮಸ್ಥಳವೇ ಹೆಸರುವಾಸಿ. Coming to straight to point, S I T ತನ್ನ ಕೆಲಸವನ್ನ I think from ಬೆಳ್ತಂಗಡಿನಲ್ಲಿ ಕಚೇರಿಯನ್ನು ಓಪನ್ ಮಾಡಿಕೊಂಡು ಪದೇ ಪದೇ, I think second time the complainant ಏನ್ ಭೀಮಾ ಅಂತ ಕಂಪ್ಲೇಂಟ್ ಇದ್ದಾನೆ, I think second time ಭೀಮನನ್ನ ವಿಚಾರಣೆಗೆ ಕರೆದಿದ್ದಾರೆ. ಬರೀ ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ಎಸ್ ಐ ಟಿಗೆ ಯಾವುದೇ ಕಾರಣಕ್ಕೂ ಭೀಮನನ್ನ ಎದುರಿಸೋದು, ಬೆದರಿಸೋದು, ಉಲ್ಟಾ ಕನ್ಫೆಷನ್ ಮಾಡ್ಕೋ ಅಥವಾ ನಾನು ಕೊಟ್ಟಿರೋ ಕನ್ಫೆಷನ್ ಸುಳ್ಳು ಅಂತ ಬೆದರಿಕೆ ಹಾಕುವಂತ ಕೆಲಸವನ್ನ ದಯಮಾಡಿ ಎಸ್ ಐ ಟಿ ಅವರು ಮಾಡಬಾರ್ದು. ಮಾಡಲ್ಲ ಅಂತ ಅನ್ಕೊಂಡಿದ್ದೀವಿ. ಕಾರಣ ಯಾಕೆ ಅಂತಂದ್ರೆ, we do believe S I T. S I ಟಿಯನ್ನು ನಾವು ಬಿಲೀವ್ ಮಾಡಲೇಬೇಕು. ಯಾಕಂದ್ರೆ ನೀವೇ ತನಿಖೆ ಮಾಡ್ತಾ ಇರೋದ್ರಿಂದ ನೀವು ನಾವು ಬಿಲೀವ್ ಮಾಡಲೇಬೇಕು. ಬಟ್ ರಿಕ್ವೆಸ್ಟ್ ಏನು ಅಂತಂದ್ರೆ, the entire ಇಂಟ್ರಾಗೇಷನ್ಸ್ ಏನಿದೆ ಅಥವಾ ಎಂಟೈರ್ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ ಎಸ್ ಐ ಟಿ ಏನ್ ಮಾಡ್ತಾ ಇದೆ ಅಥವಾ ಎಸ್ ಐ ಟಿಯ ತಂಡ ಏನ್ ಮಾಡ್ತಾ ಇದೆ with Bhima, especially with Bhima, for that matter, ಈ ಹತ್ಯಾಕಾಂಡದಲ್ಲಿ ಯಾರೇ ಬಂದು ನಿಮ್ಗೆ ಮಾಹಿತಿಯನ್ನ ಕೊಡ್ತೀವಿ ಅಂತಂದ್ರು ಅವರ ಹೆಸರುಗಳನ್ನ ಗೌಪ್ಯವಾಗಿ ಇಡ್ತೀವಿ ಅಂತ ನಮಗೆ ಗೊತ್ತಿದೆ. ಎರಡನೇದು, ಅವರಿಗೆ ಪ್ರೊಟೆಕ್ಷನ್ ಕೊಡ್ಬೇಕಾಗತ್ತೆ. ಮೂರನೇದು, ಪ್ರತಿ ಒಂದು ಇಂಟ್ರಾಗೇಷನ್, ಪ್ರತಿ ಒಂದು ಎನ್ಕ್ವೈರಿನು, ಪ್ರತಿ ಒಂದು ಸಂಭಾಷಣೆಯನ್ನು with S I T Bhima ಆಗಿರ್ಬೋದು, ವಿತ್ ಎಸ್ ಐ ಟಿ ಹೊಸ ಯಾರೋ ನಾಳೆ ಬಂದು ಎ, ಇದೇ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ಹೇಳಿಕೆನ ಕೊಡ್ಬೋದು, ಕನ್ಫೆಷನ್ ಕೊಡ್ಬೋದು, ಡಾಕ್ಯುಮೆಂಟ್ ನ ಕೊಡ್ಬೋದು. Everything should be documented with videography. ಈಗ ಭೀಮನನ್ನ ನೀವು ಎರಡು ದಿವಸ ಏನ್ ಮಾಡಿದಿರಾ, if I am not wrong, videography ಆಗಿದೆ ಅಂತ ನಾವೆಲ್ಲ ನಂಬಿದೀವಿ. ಅಂಡ್ we want ಭೀಮನ ಜೊತೆ ನಿಮ್ಮ ಆ, ನಿಮ್ಮ ಸಂಭಾಷಣೆ ಏನಿದೆ ಅಥವಾ ಎನ್ಕ್ವೈರಿ ಏನಿದೆ, I don't call it interrogation. Interrogation ಮಾಡೋದು ಆ, ಅಪರಾಧಿಗಳನ್ನ. ಇದು ಎನ್ಕ್ವೈರಿ. ಭೀಮನನ್ನ ಏನು ಎನ್ಕ್ವೈರಿ ಮಾಡ್ತಾ ಇದ್ದೀರಾ, I think I think second day, second time ಭೀಮನನ್ನ ಕರೆದಿದ್ದೀರಾ. So ನಮ್ಮ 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 ರಿಕ್ವೆಸ್ಟ್ ಏನು ಅಂತಂದ್ರೆ, ಭೀಮನ ಜೊತೆ ನಿಮ್ಮ ಎಂಟೈರ್ ಎನ್ಕ್ವೈರಿ ಎಪಿಸೋಡ್ ಏನಿದೆ ಎಸ್ ಐ ಟಿ ಅವ್ರು ಮಾಡೋಂಥದ್ದು, ಅದು ಸಂಪೂರ್ಣವಾಗಿ ವಿಡಿಯೋ ಆಗಬೇಕು. The most important, ಅದನ್ನ ಸ್ಟೋರ್ ಮಾಡ್ಕೊಳ್ಬೇಕಾಗತ್ತೆ. I am sure ನೀವು ಅದನ್ನ, I think, ಕೋರ್ಟ್ಗೆ ಅದನ್ನ ಸಬ್ಮಿಟ್ ಮಾಡೇ ಮಾಡ್ತೀರಾ, but also for a public domain, ನಮ್ಮ ಸಮಾಧಾನಕ್ಕೆ ಆ, ಪ್ರತಿಯೊಂದು ಎನ್ಕ್ವೈರಿನೂ, ಪ್ರತಿಯೊಂದು ಸಂಭಾಷಣೆ ವಿತ್ ಅದು ಕಂಪ್ಲೇಂಟ್ ಆಗಿರ್ಬೋದು ಅಥವಾ ಅಕ್ಯೂಸ್ಡ್ ಆಗಿರ್ಬೋದು. ನಾಳೆ ದಿವಸ ಧರ್ಮಸ್ಥಳದಲ್ಲಿ ಆರೋಪಿಗಳ ಅರೆಸ್ಟ್ ಆಗೇ ಆಗ್ತಾರೆ. ಇವನ್ ಅವರು ಇಂಟ್ರಾಗೇಟ್ ಮಾಡಬೇಕಾದ್ರೂ ಸಹ ಎಸ್ ಐ ಟಿ ಅವರು ಆ, ಎಲ್ಲ ಸಂಭಾಷಣೆಗಳನ್ನ, ಎಲ್ಲ ಇಂಟ್ರಾಗೇಷನ್ ಆಗಿರ್ಬೋದು, ಎನ್ಕ್ವೈರಿ ಆಗಿರ್ಬೋದು ಅಥವಾ ಕಂಪ್ಲೇಂಟ್ ರಿಸೀವ್ ಮಾಡಿರೋದು ಪ್ರತಿಯೊಂದು ಕೂಡ. ಯಾಕೆ ಅಂತಂದ್ರೆ ಪಾರದರ್ಶಕತೆ ತುಂಬಾ ಇಂಪಾರ್ಟೆಂಟು. ನಿಮ್ಮನ್ನ ನಾವೆಲ್ಲ ನಂಬಿದೀವಿ. We all have believed. So I think ಹಾಗಾಗಿ ಆ, ಇದನ್ನು ಸಂಪೂರ್ಣ ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಬೇಕು. ಪ್ರತಿಯೊಂದು ಹೆಜ್ಜೆಯು ಎಸ್ ಐ ಟಿದು ವಿಡಿಯೋ ರೆಕಾರ್ಡ್ ಆಗಬೇಕು. ಪರ್ಮನೆಂಟ್ ಆಗಿ ಎಸ್ ಐ ಟಿ ಅವರು ಆ, ಒಬ್ಬ ಒಂದು ಮೂರು ಮೂರು ವಿಡಿಯೋಗ್ರಾಫರ್ಗಳನ್ನ ಜೊತೆಲೇ ಇಟ್ಕೊಳ್ಬೇಕು and they should be very very confidential. Preferably police ಅವರೇ ಆದ್ರೂ ಸಮಸ್ಯೆ ಇಲ್ಲ. ಪ್ರತಿ ಒಂದು ಮೂಮೆಂಟ್ ಅನ್ನು ನೀವು ರೆಕಾರ್ಡ್ ಮಾಡ್ಬೇಕು. ನಮಗೆ ಡಿಸ್ಕ್ಲೋಸ್, ಕೇಸ್ ಮುಗಿಯೋವರೆಗೂ ನಮಗೆ ಸಾರ್ವಜನಿಕರಿಗೆ ಏನೂ ಡಿಸ್ಕ್ಲೋಸ್ ಮಾಡಬೇಡಿ. We are happy with that, but ಪ್ರತಿ ಒಂದು moment of S I T enquiry, interrogation ಮತ್ತೆ ಸ್ಪಾಟ್ ಮಹಜರು ಅಥವಾ ಸ್ಪಾಟ್ಗೆ ಹೋಗೋದು, ಪ್ರತಿ ಒಂದು ಕೂಡ ಆ, ಏನೋ it has to be it it has to be video recorded and it has to be stored. Ensure ಅನ್ನೋ ಆ ವಿಡಿಯೋಗ್ರಫಿನ ಮುಂದೆ ಸಾರ್ವಜನಿಕರು ಅಥವಾ ಮುಂದೆ ಯಾವತ್ತಾದ್ರೂ ಬೇಕಾದಾಗ ಅದು ಪಬ್ಲಿಕ್ ಡೊಮೈನ್ಗೋ ಸಾರ್ವಜನಿಕರಿಗೋ ಕೋರ್ಟ್ಗೋ ಕೊಡುವಂತ ಪರಿಸ್ಥಿತಿನಲ್ಲಿ ಎಸ್ ಐ ಟಿ ಇರಬೇಕು. ಕನಿಷ್ಠ ಮೂರು ಜನ ವಿಡಿಯೋಗ್ರಾಫರ್ನ ನೀವು ಪರ್ಮನೆಂಟ್ ಆಗಿ ಇಟ್ಕೊಳ್ಳಿ. ನಮ್ಗೇನು even if you don't disclose anything to, ನಮ್ಗೇನು ಡಿಸ್ಕ್ಲೋಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ. We are happy with that and we want, ನಮಗೆ ಗೊತ್ತಿದೆ, ಆ, ಕೆಲವೇ ಕೆಲವು ದಿನಗಳಲ್ಲಿ, I mean, I know, ಸಂಬಂಧಪಟ್ಟವ್ರು ಅರೆಸ್ಟ್ ಆಗ್ತಾರೆ, ಅರೆಸ್ಟ್ ಆಗ್ಲೇಬೇಕು. That is what hour, ನಮ್ಮ ಎಲ್ಲ ಉದ್ದೇಶಗಳು, ಸಾರ್ವಜನಿಕರ ಉದ್ದೇಶಗಳು. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ನೋಡಿ, ನಿನ್ನೆ ನಾನು ಆ, ವಿಶ್ವೇಶ್ವರಯ್ಯ ಭಟ್ ಅವರನ್ನ ಬಗ್ಗೆ ನಾನು ಪ್ರಸ್ತಾಪ ಮಾಡಿದೆ. ನಿಮಗೆ ಗೊತ್ತಿರಬಹುದು, ವಿಶ್ವೇಶ್ವರಯ್ಯ ಭಟ್ ವಿಶ್ವವಾಣಿ ಪತ್ರಿಕೆಯ, I think he might be the owner. ಈ ವ್ಯಕ್ತಿ ಉತ್ತರ ಕರ್ನಾಟಕದಿಂದ ಬರಿಗೈಯಲ್ಲಿ ಬಂದಂತ ವಿಶ್ವೇಶ್ವರಯ್ಯ ಭಟ್ಟ ರಾಜ್ಯದಲ್ಲಿ ನಡೀತಾ ಇರೋ, ರಾಜ್ಯದಲ್ಲಿ ಈ ಆ ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರ ಏನಿದೆ, ಅದು ಹೆಣ್ಣು ಮಕ್ಕಳ ಕಿಡ್ನಾಪ್ ಮತ್ತು I think rape and murder ಏನಿದೆ, ಇಷ್ಟು ದೊಡ್ಡ ಹತ್ಯಾಕಾಂಡದ ಬಗ್ಗೆ ಜನ ಚರ್ಚೆ ಮಾಡ್ತಾ ಇದ್ದಾರೆ, ಎಸ್ ಐ ಟಿ ಆಗ್ಲಿ ಅಂತ ಇದ್ದಾರೆ, ಆರೋಪಿಗಳನ್ನ ಅರೆಸ್ಟ್ ಮಾಡು ಅಂತ ಹೇಳುವಂತ ಸಮಯದಲ್ಲಿ ಈ ವಿಶ್ವವಾಣಿಯ ಆ ವಿಶ್ವೇಶ್ವರಯ್ಯ ಭಟ್ಟ ನಿನ್ನೆ ತೇಜಸ್ವಿ ಸೂರ್ಯ, ಆ, ಬ- ಏನೋ ಮಾಜಿ ಸಿ ಎಂ ಬಸವರಾಜ್ ಬೊಮ್ಮಾಯಿ, ಬ್ರಾಕೆಟ್ ಅಲ್ಲಿ ಬೆಳ್ಳಿ ಬೆಳ್ಳಿ ಅಂತ ಕರಿತೀವಿ ನಾವು ಬಸವರಾಜ್ ಬೊಮ್ಮಾಯಿ ಅವರನ್ನ, ಆ ಬೆಳ್ಳಿ ಅವರನ್ನ, ಆಮೇಲೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರನ್ನ ಕರೆದು ತಮ್ಮ ಪುಸ್ತಕದ ಬಿಡುಗಡೆಯನ್ನ ಮಾ- ಮಾಡಿದ್ದಾರೆ. ನಮ್ಮ ನೇರವಾದ ಪ್ರಶ್ನೆ, ಸಮಾಜಕ್ಕೆ ಸಮಾಜದಲ್ಲಿ ಇಷ್ಟೊಂದು ದೊಡ್ಡ ಆ, ಅತ್ಯಾಚಾರ ಪ್ರಕರಣ ಜನರ ಮನಸ್ಸಲ್ಲಿ ಹರಿದಾಡ್ಬೇಕಾರೆ ಒಬ್ಬ ವಿಶ್ವವಾಣಿ ಪತ್ರಿಕೆಯ ಒಬ್ಬ ಓನರ್ ಈ ರೀತಿಯ ತನ್ನ ತನ್ನ ಪುಸ್ತಕ ಬಿಡುಗಡೆಗೆ ಆ, ಇಡೀ ಬಿಜೆಪಿ ತಂಡವನ್ನ ತರಿಸಿ, ಜೊತೆನಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆನ ಕರೆಸಿ, ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ವಿಶ್ವೇಶ್ವರಯ್ಯ ಭಟ್ರೆ, ನಿಮಗೆ ಕಿ- ಕ- ಕಿಂಚಿತ್ತು ಮಾನವೀಯತೆ ಇದೆಯಾ? ಬರಿಗೈಯಲ್ಲಿ ಬಂದಂತ ವಿಶ್ವೇಶ್ವರಯ್ಯ ಭಟ್ ಫ್ರಮ್ ಉತ್ತರ ಕನ್ನಡ, ಇವತ್ತು ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್, ನೀವು ಹಾಕ್ತಾ ಇರೋ ಬಟ್ಟೆ, ನೀವು ಪ್ರಿಂಟ್ ಮಾಡ್ತಾ ಇರೋ ವಿಶ್ವ ಆ, ವಿಶ್ವವಾಣಿ ಪತ್ರಿಕೆ, ನೀವೇನ್ ಅನ್ಕೊಂಡಿದ್ದೀರಾ? ನೀವು ಮಾಡ್ತಾರ ಅಂತ ಕೆಲಸ ಗೊತ್ತಾಗಲ್ಲ ಅಂತನಾ?
ಗೊತ್ತಾಗುತ್ತೆ. ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ನಿಮ್ಮ ಬಗ್ಗೆನೂ ಕೂಡ ಸಾಕಷ್ಟು ಸತ್ಯಗಳನ್ನ ಜನರಿಗೆ ತಿಳಿಸಬೇಕಾಗಿದೆ. ವಿಶ್ವವಾಣಿಯ ಸಂಪಾದಕ, ವಿಶ್ವವಾಣಿಯ ಯಜಮಾನ, ನಿಮ್ಮ ಬಗ್ಗೆನೂ ಕೂಡ ತನಿಖೆ ಶುರು ಮಾಡಿದ್ದೇವೆ. ನಾವು ಸಮಾಜದ ನೋವಲ್ಲಿ ಇರ್ಬೇಕಾದ್ರೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ತಾವು ಮಾಡಿದಂತ ಈ ಒಂದು ಇದು ಏನ ಏನನ್ಸುತ್ತೆ ಅಂದ್ರೆ, ನೀವು ಬೇಕಾರ ಹತ್ಕೊಳ್ಳಿ, ನೀವು ಬೇಕಾರ ಏನ್ ಬೇಕಾರ ಮಾಡ್ಕೊಳ್ಳಿ, ನಾನ್ ಮಾಡೋದೇ ಮಾಡೋದು ಅನ್ನೋದ ವಿಶ್ವೇಶ್ವರ ಭಟ್ಟ ಆ ವಿಶ್ವೇಶ್ವರ ಭಟ್ಟ ಸಂಪೂರ್ಣವಾಗಿ ಸಮಾಜಕ್ಕೆ ಹೇಳಿದಾನೆ. ಇಂಥ ವ್ಯಕ್ತಿಗಳು ಸಮಾಜಕ್ಕೆ ಆಸ್ತಿಯ? ಇಂಥ ವಿಶ್ವೇಶ್ವರ ಭಟ್ ಅವರು ಸಮಾಜಕ್ಕೆ ಆಸ್ತಿನ? ನಿಜವಾಗ್ಲೂ ಇವರಿಂದ ಏನಾದ್ರು ಕೊಡುಗೆ ಇದೆಯಾ? ಏನಾದ್ರೂ ಕೊಡುಗೆ ಕೊಟ್ಟಿದ್ರ ವಿಶ್ವೇಶ್ವರ ಭಟ್ ಅಂತವ್ರು ಅನ್ನೋ ವಿಚಾರವನ್ನ ನಿಮ್ಗೆ ಕೇಳಬೇಕಾಗಿದೆ. ಸಾಮಾಜಿಕವಾಗಿ ಸಮಾಜದಲ್ಲಿ ಅಷ್ಟು ಸಾವಿರಕ್ಕಷ್ಟು ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳ ರೇಪ್ ಆಗಿದೆ, ಅತ್ಯಾಚಾರ ಆಗಿದೆ ಅಂತ ಸಮಾಜ ನೋವಲ್ಲಿದೆ, ಆರೋಪಿಗಳ ಅರೆಸ್ಟ್ ಆಗಿರ್ಲಿ ಅನ್ನೋ ವಿಚಾರವನ್ನ ನಾವೆಲ್ಲ ಇಟ್ಕೊಂಡಿರ್ಬೇಕಾರೆ ಈ ವ್ಯಕ್ತಿ ಹಾಯ್ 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 ಈ ವ್ಯಕ್ತಿ ಆ ವಿಶ್ವೇಶ್ವರ ಭಟ್ಟ ಈ ರೀತಿ ಆ ಪುಸ್ತಕ ಬಿಡುಗಡೆಗೆ ಆ ಏನೋ ಬೊಮ್ಮಾಯಿ ಮತ್ತೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆನ ಕರೆದು ಪರ್ಟಿಕ್ಯುಲರ್ ಆಗಿ ಮಾಡಿಸ್ತಾನೆ ಅಂತಂದ್ರೆ ನಿಜವಾಗ್ಲೂ ಈ ವ್ಯಕ್ತಿಯ ಮಾನಸಿಕ ಸ್ಥಿತಿ ಏನಿದೆ ನಾವೆಲ್ಲ ಯೋಚನೆ ಮಾಡ್ಬೇಕಾಗಿದೆ. ಎಸ್ ಎಂ ಕೃಷ್ಣ ಸಮಯ ಸಮಯದಲ್ಲಿ ಈ ವ್ಯಕ್ತಿಗೆ ಅಲ್ಲಿ ರಾಜರಾಜೇಶ್ವರಿ ನಗರದಲ್ಲಿ ದೊಡ್ಡ ಸೈಟ್ ಅನ್ನ ಸರ್ಕಾರದಿಂದ ಕೊಟ್ಟು ಎಸ್ ಎಂ ಕೃಷ್ಣ ಅವರು ಸಾರ್ವಜನಿಕರು, ಒಬ್ಬ ಪತ್ರಕರ್ತ ಎಂತ ಲೈಫ್ ನ ಲೀಡ್ ಮಾಡ್ತಾ ಇದ್ದಾನೆ ಅಂತಂದ್ರೆ mostly it's one of the ಒಬ್ಬ ಸೂಪರ್ ಸ್ಟಾರ್, ಒಬ್ಬ ಫಿಲಂ ನಟ ಸೂಪರ್ ಸ್ಟಾರ್ ಯಶ್ ಕೂಡ ಆ ರೀತಿಯ ಜೀವನ ಮಾಡಕ್ಕಾಗಲ್ಲ. ಆ ರೀತಿಯ ಜೀವನವನ್ನ ಈ ವಿಶ್ವೇಶ್ವರ ಭಟ್ಟ ಮಾಡ್ತಾ ಇದ್ದಾನೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸಮಾಜ ಈ ಪರಿಸ್ಥಿತಿಲಿ ಇದ್ರೆ ಈತ ಬುಕ್ ರಿಲೀಸ್ಗೆ ಕರೆದುಕೊಂಡಂತ ಬಂದಂತ ಅತಿಥಿಗಳಲ್ಲಿ ಕೆಲವು ಅತಿಥಿಗಳ ಮೇಲೆ ಸೀರಿಯಸ್ ಅಲಿಗೇಷನ್ಸ್ ಇದೆ. ಆ ಅತಿಥಿಗಳನ್ನ ಕರ್ಕೊಂಡ್ಬಂದು ಈ ಬುಕ್ ರಿಲೀಸ್ ಅನ್ನ ಮಾಡುವಂತ ಈ ವ್ಯಕ್ತಿಗೆ ಏನ್ ಹೇಳ್ಬೇಕು ಖಂಡಿತ ನಮ್ಗಂತೂ ಗೊತ್ತಿಲ್ಲ. ಏನೋ ಆ ಆ ವಿಚಾರ ಆ ಒಂದು ಕಡೆ ಆಯ್ತು ಅಂತಂದ್ರೆ, ಇವತ್ತು ಡೆಕ್ಕನ್ ಹೆರಲ್ಡ್ ಅಲ್ಲಿ ಡೆಕ್ಕನ್ ಹೆರಲ್ಡ್ ಅಲ್ಲಿ ಈ ಒಂದು ಏನೋ ಧರ್ಮಸ್ಥಳದ ಈ ಮಂಜುನಾಥ ಸ್ವಾಮಿಯ ಆ ಏನೋ I think ಟ್ರಸ್ಟಿನವರು ಆ ಇನ್ನು ಕೋರ್ಟ್ಗೆ ಒಂದು ಗ್ಯಾಗ್ ಆರ್ಡರ್ ನ ತಗೊಂಡ್ಬಂದಿದ್ದಾರೆ. ಗ್ಯಾಗ್ ಆರ್ಡರ್ ಅಂತ ಏನಂತಂದ್ರೆ, ಆ ಧರ್ಮಸ್ಥಳ ಸಂಬಂಧಪಟ್ಟಂಗೆ ಎಂಟು ಸಾವಿರ ಕಂಟೆಂಟ್ಸ್, ಲಿಂಕ್ಸ್, ಆಮೇಲೆ ಮುನ್ನೂರ ಮೂವತ್ತೊಂಬತ್ತು ಮುನ್ನೂರ ಮೂವತ್ತೆಂಟು ವ್ಯಕ್ತಿಗಳ ವಿರುದ್ಧ ಇಂಜಂಕ್ಷನ್. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕೋರ್ಟ್ಗಳು ಇಂಜಂಕ್ಷನ್ ಕೊಟ್ರೆ ನಮ್ಮ ದೇಶದ ಸಂವಿಧಾನದಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ಅಂದ್ರೆ ವಾಕ್ ಸ್ವಾತಂತ್ರ್ಯ ಇದೆ. ವಾಕ್ ಸ್ವಾತಂತ್ರ್ಯನ ಏನ್ ಮಾಡೋದು? ಆಮೇಲೆ ಈ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಟ್ರಸ್ಟ್ ಇಂದ ಆ, ಸುಮಾರು ಎಂಟು ಸಾವಿರದ ಎಂಟುನೂರು ಕಂಟೆಂಟ್ಗಳನ್ನ ತೆಗೆದಾಕಲಿಕ್ಕೆ John D John D gag order ಅಂತ, ಅಂದ್ರೆ ಹೋಲ್ಸೇಲ್ ಆಗಿ ಅವನ್ನ ತೆಗೆದಾಕಿ ಅಂತ, ಆ, ಯಾವುದೇ ಯಾವುದೇ ಹಿಯರಿಂಗ್ ಮಾಡದೆ, ಅಂದ್ರೆ ಎಕ್ಸ್ ಪಾರ್ಟಿ ಅಂದ್ರೆ ಆ ಎದುರುಗಡೆ ಇರೋರ ಬಗ್ಗೆ ಕೇಳದಿರನೇ ತೆಗೆದಾಕ್ಲಿಕ್ಕೆ ಇಂಜಂಕ್ಷನ್ ಅನ್ನ ಕೋರ್ಟ್ಗಳು ಕೊಟ್ಟಿದೆ. ಆಮೇಲೆ ಕೋರ್ಟ್ಗಳು ಮೊದಲ ಬಾರಿ ಈ ರೀತಿ ಇಂಜೆಕ್ಷನ್ಗಳು ಕೊಟ್ಟಿಲ್ಲ. ಆಮೇಲೆ ರಾಜಕಾರಣಿಗಳಾಗಿರ್ಬೋದು, ಪವರ್ಫುಲ್ ವ್ಯಕ್ತಿಗಳಾಗಿರ್ಬೋದು, ಮೊದಲೇ ಬಾರಿ ಅಪ್ರೋಚ್ ಮಾಡಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೇಜಸ್ವಿ ಸೂರ್ಯ, ಬೆಂಗಳೂರು ಸೌತ್ ಎಂ ಪಿ ಏನಿದ್ದಾರೆ, ಆ, ಯಾರೋ ಹೆಣ್ಮಗಳು ಆತನ ಬಗ್ಗೆ ಏನೋ ಕೆಟ್ಟ ಕೆಟ್ಟದ ಕಮೆಂಟ್ ಮಾಡಿದ್ಲು ಅವನ ಆತನ ವೈವಾಹಿಕ ಜೀವನದ ಬಗ್ಗೆ ಅಂತ ಹೇಳಿ ಆ, ತೇಜಸ್ವಿ ಸೂರ್ಯ ಕೋರ್ಟ್ನ ಅಪ್ರೋಚ್ ಮಾಡಿ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಅನ್ನ ತೇಜಸ್ವಿ ಸೂರ್ಯ ತಗೊಂಬಂದಿದ್ದ. ತದನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರ ಮೇಲೆ ಬ್ಲೂ ಫಿಲಮ್ ಅಥವಾ ಏನೋ ಕೆಟ್ಟ, I think vulgar film ಇದ್ಬಿಟ್ಟಿದೆ ಅಂತೇಳಿ ಕರ್ನಾಟಕದ ಆರು ಮಂತ್ರಿಗಳು ಕೋರ್ಟ್ ಅನ್ನ ಅಪ್ರೋಚ್ ಮಾಡಿ ಆ, ಈ ಎಕ್ಸ್ ಪಾರ್ಟಿ ಇಂಜೆಕ್ಷನ್ ನ ತಗೊಂಬಂದಿದ್ರು. ಸಿದ್ದರಾಮಯ್ಯ ಅವರು ಕೂಡ ಅವ್ರ ಮೇಲೆ ಏನೋ ಬುಕ್ ಬರ್ದಿದ್ದಾರೆ ಅಂತೇಳಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸಿದ್ದರಾಮಯ್ಯ ಅವ್ರ ಮಗ ಅವರಿಬ್ರು ಕೂಡ ತಗೊಂಬಂದಿದ್ರು. ಆಮೇಲೆ ಇವಾಗ ಆ, ಧರ್ಮಸ್ಥಳ ಕ್ಷೇತ್ರದ ಆ ಬ- ಏನೋ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಟ್ರಸ್ಟ್ ಅವರು ಮುನ್ನೂರ ಮೂವತ್ತೆಂಟು ಜನರ ವಿರುದ್ಧ ಏನೋ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಆರ್ಡರ್ನ ಪಡ್ಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಅಪೀಲ್ ಅಪೀಲ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಹೋಗಿ ಅಂತ ಪಾಪ ಆ ಥರ್ಡ್ I ಅವ್ರನ್ನ ವಾಪಸ್ ಕಳ್ಸಿದ್ದಾರೆ. ಈ ನೋಡಿ, ದೇ- ನಮ್ಮ ದೇಶದ ಸಂವಿಧಾನ ಹೇಳುತ್ತೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ. ಬಟ್ ಅದನ್ನ ಕರ್ಟೈಲ್ ಮಾಡಕ್ಕೆ ಕೋರ್ಟ್ ಅನ್ನ ಮಿಸ್ಲೀಡ್ ಮಾಡಿ, ಮೋಸ್ಟ್ ಆಫ್ ದೆಮ್ ಎಲ್ಲಾರು ಅಷ್ಟೇ, ಆ, ಯಾರ್ಯಾರು ಕೋರ್ಟ್ಗೆ ಅಪ್ರೋಚ್ ಮಾಡ್ತಾರೆ ಅವ್ರು ಯಾರು ನಿಜ ಹೇಳಲ್ಲ. ಅವರೆಲ್ಲ ಕೋರ್ಟ್ ನ ಮಿಸ್ಲೀಡ್ ಮಾಡಿನೇ ಈ ರೀತಿಯ ಆರ್ಡರ್ಗಳನ್ನ ತಗೊಂಬಂದು ಕಾನೂನಲ್ಲಿ ಆ ಇರುವಂತಹ ಶಕ್ತಿಯನ್ನ ದುರ್ಬಳಕೆ ಮಾಡ್ಕಂತಾರೆ ಅನ್ನೋ ಹೇಳಕ್ಕೆ ನನಗೇನು ಈಗ ಈಗ ಒಬ್ಬ ತಪ್ಪು ಮಾಡಿದಾನೆ ಅಂತಂದ್ರೆ ಯಾಕೆ ಮಾತಾಡಬಾರ್ದು? ಆಮೇಲೆ ಕೋರ್ಟ್ಗೆ ಅವ್ರು ಹೆಂಗೆ ರೆಪ್ರೆಸೆಂಟೇಷನ್ ಕೊಡ್ತಾರೆ ಅಂತಂದ್ರೆ, ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದಾರೆ, ನಮ್ಮ ಬಗ್ಗೆ ಡ್ಯಾಮೇಜ್ ಮಾಡ್ತಾ ಇದಾರೆ, ನಮ್ಮ ಹತ್ರ ಇಷ್ಟೊಂದು ಇನ್ಸ್ಟಿಟ್ಯೂಟ್ ಇದೆ, ನಾವು ಇಷ್ಟೊಂದು ಗೌರವಸ್ಥರು, ಮತ್ತೆ ಕೊಲೆ ಯಾಕಾಯ್ತು, ಕೊಲೆ ಯಾಕಾಯ್ತು? They don't represent facts before the court. ಕೋರ್ಟಿನ ಮುಂದೆ ತಮ್ಮ ದೊಡ್ಡಸ್ಕೆ ತೋರಿಸ್ಕೊಂಡು ರೆಪ್ರೆಸೆಂಟ್ ಮಾಡಿ ಮಿಕ್ಕಿದೆಲ್ಲರೂ ನಮ್ಮನ್ನ ಡ್ಯಾಮೇಜ್ ಮಾಡ್ತಾ ಇದ್ದಾರೆ ಅಂತೇಳಿ ಕೋರ್ಟ್ಗೆ ಮಿಸ್ಲೀಡ್ ಮಾಡಿ they bring in such type of orders ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. They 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 do it. ನೀವು ಅಲ್ಲಿ ನೋಡಿ ಬೇಕಾರೆ, ಆ ಆ ಇಂಜಂಕ್ಷನ್ ಆರ್ಡರ್ ಅಲ್ಲಿ ಏನಿರುತ್ತೆ ಅಂತಂದ್ರೆ, ಇವ್ರ ಬಗ್ಗೆ ಸುಳ್ಳು ಅಪಪ್ರಚಾರ ಮಾಡಕ್ ಹೋಗ್ಬೇಡಿ, ಸುಳ್ಳು ಹೇಳಕ್ ಹೋಗ್ಬೇಡಿ, ಅಪಪ್ರಚಾರ ಮಾಡ್ಬೇಡಿ, ಇಷ್ಟೇ ಇರೋದು. ನಿಜ ಮಾತಾಡ್ಬೋದು. Even even having injunction order you can speak truth and fact. No court can restrict you. ಅವರುಗಳ ಬಗ್ಗೆ ಅಪಪ್ರಚಾರ ಮಾಡ್ತೀವಿ ಅಂತ ಕೋರ್ಟ್ ಮುಂದೆ ಹೇಳಿ ಎಕ್ಸ್ ಪಾರ್ಟಿ ಇಂಜೆಕ್ಷನ್ಗಳ ತಗೊಂಬರ್ತಾರೆ. ತೇಜಸ್ವಿ ಸೂರ್ಯ, ಕರ್ನಾಟಕದ ಆರ್ ಮಿನಿಸ್ಟರ್ ಸಿದ್ದರಾಮಯ್ಯನವರು, ಈಗ ಧರ್ಮಸ್ಥಳ, ಆಮೇಲೆ ಡಾಕ್ಟರ್ ಸುಧಾಕರ್ ತಗೊಂಬಂದಿದ್ದ, ಚಿಕ್ಕ ಚಿಕ್ಕಬಳ್ಳಾಪುರ ಡಾಕ್ಟರ್ ಸುಧಾಕರ. ಈ ರೀತಿ ಕೋರ್ಟ್ಗಳಿಂದ ಸಾಕಷ್ಟು ಮಿಸ್ರೆಪ್ರೆಸೆಂಟೇಷನ್ ಮಾಡಿ ಎಕ್ಸ್ ಪಾರ್ಟಿ ಇಂಜೆಕ್ಷನ್ಗಳು ತಗೊಂಬಂದು ಆ, ನೋಡಿ, ಆ, ಇದು ಏನೋ ಇದು ಕೊಟ್ಟಿದ್ದಾರೆ, ಏನೋ ಡೆಕ್ಕನ್ ಹೆರಲ್ಡ್ ಹಾಕಿದೆ. ಆ ಪತ್ರಿಕೆಗಳ ಮೇಲೆ ನೀವು ನಂಬ್ತಿರೋ ಇಲ್ಲ ಗೊತ್ತಿಲ್ಲ, ಡೆಕ್ಕನ್ ಹೆರಲ್ಡ್ ಮೇಲೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಒಂಬತ್ತು ವರ್ಷದಲ್ಲಿ ಐನೂರ ಆರು ಐನೂರ ಆರು ಆ, ಕೇಸುಗಳು ಡೆಕ್ಕನ್ ಹೆರಲ್ಡ್ ಮೇಲೆ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಇದೆ. ಒಬ್ಬ ವ- ಅಲ್ಲ, ಈಗ ಏನೋ ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಸೈಡ್ಗಿಟ್ಟು, ವಾಕ್ ಸ್ವಾತಂತ್ರ್ಯ ಸೈಡ್ಗಿಟ್ಟು, ಒಂದು ಡೆಕ್ಕನ್ ಹೆರಲ್ಡ್ ಮೇಲೆ ಒಂದು ಡೆಕ್ಕನ್ ಹೆರಲ್ಡ್ ಮೇಲೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಒಟ್ಟು ಡೆಕ್ಕನ್ ಹೆರಲ್ಡ್ ಮೇಲೆ ಐನೂರ ಐನೂರ ಆರು O S suit with ex parte injunction order ಇದೆಯಂತೆ. ಈಗ ಮಾಧ್ಯಮಗಳು ಹೆಂಗ್ ರಿಪೋರ್ಟ್ ಮಾಡಬೇಕು? ಐನೂರ ಆರು ಐನೂರ ಆರು ರಿಸ್ಟ್ರಿಕ್ಷನ್ ನೀವು ಆರ್ಡರ್ಗಳನ್ನ ಕೋರ್ಟ್ಗಳು ಕೊಟ್ಬಿಟ್ರೆ, ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಸೈಡಿಗಿಟ್ಟು, ದೇಶದ ಸಂವಿಧಾನ ಹೇಳುತ್ತೆ ವಾಕ್ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯವನ್ನ ಕರ್ಟೈಲ್ ಮಿಸ್ರೆಪ್ರೆಸೆಂಟೇಷನ್ ಮಾಡಿ, ಕರ್ಟೈಲ್ ಮಾಡಿ, ಸುಳ್ಳು ಮಾಹಿತಿಯನ್ನ ಕೋರ್ಟ್ ಕೊಟ್ಟು ಎಕ್ಸ್ಪಾರ್ಟಿ ಇಂಜಂಕ್ಷನ್ ಆರ್ಡರ್ಗಳನ್ನ ತಗೊಂಡು ತಮ್ಮ ಆ, ಏನೋ ದಬ್ಬಾಳಿಕೆಯನ್ನ ಮುಂದುವರಿಸುವಂತ ವ್ಯಕ್ತಿಗಳಿಗೆ ಸರಿಯಾದ ರೀತಿಯಲ್ಲಿ ಕಾನೂನಲ್ಲೇ ಉತ್ತರ ಕೊಡಬೇಕಾಗುತ್ತೆ. Times of India Times of India ಮೇಲೆ ಆ, ಒಂಬತ್ತು ವರ್ಷದಲ್ಲಿ, ಒನ್ಸ್ ಅಗೇನ್, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ನಾನ್ನೂರ ಎಪ್ಪತ್ತ್ ಮೂರು ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಆರ್ಡರ್ ಇದೆ ಟೈಮ್ಸ್ ಆಫ್ ಇಂಡಿಯಾ ಮೇಲೆ. ಆಮೇಲೆ ಪ್ರಜಾವಾಣಿ ನಾನ್ನೂರ ಅರವತ್ನಾಲ್ಕು, ಪ್ರಜಾವಾಣಿ ಮೇಲೆ ನಾನ್ನೂರ ಅರವತ್ನಾಲ್ಕು ಇದೇ ರೀತಿಯ ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಆರ್ಡರ್ ಇದೆ. ದ ಹಿಂದೂ ಮುನ್ನೂರ ನಲವತ್ತೊಂದು ಹಿಂದೂ ಮೇಲೆ ಇದೆ. ಹಿಂದೂ ಪತ್ರಿಕೆ ಮೇಲೆ ಮುನ್ನೂರ ನಲವತ್ತೊಂದು petitions ex parte injunction order ಇದೆ. ಆ, ಸುವರ್ಣ ನ್ಯೂಸ್ ಇನ್ನೂರ ಎಂಬತ್ತೈದು ಇನ್ನೂರ ಎಂಬತ್ತೈದು ex parte injunction order Suvarna News ಮೇಲೆ ಇದೆ. ಆಮೇಲೆ ವಿಜಯ ಕರ್ನಾಟಕ ನೂರ ತೊಂಬತ್ತೈದು ಇಂಜಂಕ್ಷನ್ ಆರ್ಡರ್ ವಿಜಯ ಕರ್ನಾಟಕ ಮೇಲೆ ಇದೆ. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ರೀತಿ ಈ ರೀತಿ ಆ, ಸಂವಿಧಾನ ಕೊಟ್ಟಿರುವಂತ ಆ, ಏನು ವಾಕ್ ಸ್ವಾತಂತ್ರ್ಯವನ್ನ ಈ ರೀತಿ ಕೋರ್ಟಿನ ಕೋರ್ಟ್ಗೆ ಮಿಸ್ರೆಪ್ರೆಸೆಂಟ್ ಮಾಡಿ, ಕೋರ್ಟ್ಗೆ ಸುಳ್ಳು ಹೇಳಿ, ಎಕ್ಸ್ ಪಾರ್ಟಿ ಇಂಜಂಕ್ಷನ್ ಆರ್ಡರ್ಗಳನ್ನ ತಗೊಂಡು ಮೆರೆಯುವಂತ ಆತ್ಮಗಳೇ, ಒಂದಲ್ಲ ಒಂದ್ ದಿವಸ ಸತ್ಯ ಕೋರ್ಟ್ ಗೊತ್ತಾಗ ಗೊತ್ತಾಗುತ್ತೆ. ಬಟ್ ಏನಂತಂದ್ರೆ ಆ, ಅಷ್ಟೊತ್ತಿಗೆ ನಿಮ್ಮ ಇಂಟ್ರೆಸ್ಟ್ ಅನ್ನ ಕವರ್ ಮಾಡ್ಕೊಂಡಿರ್ತೀರಾ ಅಂತ ಹೇಳುತ್ತಾ, ಈ ರೀತಿ ನಾನಾ ರೀತಿಯ ಒಂದು ಆ, ಈ ಒಂದು ಧರ್ಮಸ್ಥಳ ಹತ್ಯಾಕಾಂಡವನ್ನ ಆ, ಈಗ ಲಾಜಿಕಲ್ ಕನ್ಕ್ಲೂಷನ್ ಹೋಗ್ಬೇಕು. ಆ, ಸಂಬಂಧಪಟ್ಟಂತ ಯಾರ ಮೇಲೆ ಆರೋಪ ಇದೆ ಅವ್ರಿಗೆ ಪದ್ಮ ಪ್ರಶಸ್ತಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ಆ ಧರ್ಮಸ್ಥಳ ಮಂಜುನಾಥ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಆ ಪದ್ಮ ಪ್ರಶಸ್ತಿಯನ್ನ ವಾಪಸ್ ಕೊಡಿ, ಆ ರಾಜ್ಯಸಭಾ ಮೆಂಬರ್ ಅನ್ನ ಸರೆಂಡರ್ ಮಾಡಿ, ಆಮೇಲೆ ತನಿಖೆಯನ್ನ ಫೇಸ್ ಮಾಡಿ. ನೀವು ಆರೋಪ ಮುಕ್ತರಾದಾಗ ಮತ್ತೆ ಬೇಕಾರೆ ಅದೇ ಅದೇ ಮೋದಿಗೆ ಹೇಳಿ, ಅದೇ ಬಿಜೆಪಿ ಹೇಳಿ ಮತ್ತೆ ರಾಜ್ಯಸಭಾ ಮೆಂಬರ್ ಆಗ್ಬೋದು. ಏನ್ ದೊಡ್ಡ ವಿಚಾರ ಅಲ್ಲ. ಪದ್ಮ ಪ್ರಶಸ್ತಿ ನೀವು ಆರೋಪ ಮುಕ್ತ ಆದ್ಮೇಲೆ ಅದನ್ನ ವಾಪಸ್ ತಗೊಳ್ಳಿ ಬೇಕಾರೆ. ಆದರೆ ಈ ಒಂದು ತನಿಖೆಗೆ ಆರೋಪ ಪ್ರಭಾವಿ ಆರೋಪಿಗಳು ಯಾವುದೇ ರೀತಿಯ ಅಡೆತಡೆಗಳನ್ನ ಮಾಡಲ್ಲ. ನಿಮಗೆ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇದ್ರೆ, ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇದ್ರೆ ಯಾವುದೇ ರೀತಿಯ ಅಡೆತಡೆಗಳನ್ನು ಮಾಡಲ್ಲ. ಆ ಪದ್ಮ ಪ್ರಶಸ್ತಿನ ವಾಪಸ್ ಕೊಡಿ. ಆ ಟ್ರಯಲ್ ನ ಮತ್ತೆ ಎನ್ಕ್ವೈರಿನ, ಇಂಟ್ರಾಗೇಷನ್ ನ ಫೇಸ್ ಮಾಡಿ. ನೀವು ನಿಜವಾಗ್ಲೂ ನಿರಪರಾಧಿಗಳಾಗಿದ್ರೆ ಖಂಡಿತ ನಿಮಗೆ ಶಿಕ್ಷೆ ಆಗಲ್ಲ, ಖಂಡಿತ ಯಾರು ತೊಂದರೆ ಕೊಡಕ್ಕಾಗಲ್ಲ. ಬಟ್ ನೀವು ನೀವು ತಪ್ಪು ಮಾಡಿದ್ರೆ ಜೈಲ್ಗೆ ಹೋಗೋದನ್ನ ಯಾರು ತಪ್ಸಕ್ಕಾಗಲ್ಲ ಅಂತ ಈ ಮೂಲಕ ಹೇಳುತ್ತಾ, ಅದೇ ಹೇಳ್ತಾರಲ್ಲ, ನೂರು ನಿರಪರ ಅಪರಾಧಿಗಳು ತಪ್ಸ್ಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು. ನಾವು ಕೂಡ ಇವತ್ತು ಅದನ್ನೇ ಹೇಳ್ತೀವಿ. ಆ ಅಲ್ಲಿ ಬಿದ್ದಿರೋಂತ ಹೆಣಗಳಿಗೆ ಯಾರ ಕಾರಣನೋ ಅವ್ರು ಜೈಲ್ಗೆ ಹೋಗೇ ಹೋಗ್ತಾರೆ. ನಿರಪರಾಧಿಗಳಿಗೆ ಯಾರಿಗೂ ತೊಂದರೆ ಆಗಲ್ಲ. ಆದರೆ ಯಾವ ಧರ್ಮಸ್ಥಳ ಮಂಜುನಾಥನ ಇಡೀ ಪ್ರಪಂಚ ನಂಬುತ್ತೋ, ಆ ಸಂಬಂಧಪಟ್ಟವರು ಕೂಡ ನಂಬ್ಲಿ. ಆ ಮಂಜುನಾಥ ನಿಮ್ಮನ್ನ ಯಾಕೆ ಕೈ ಬಿಡ್ತಾನೆ ನಿಜವಾಗ್ಲೂ ನೀವು ಮಾಡಿಲ್ಲ ಅಂತಂದ್ರೆ? ಹಂಗಾಗಿ ಎಲ್ಲ ವಿಚಾರ ತಿಳಿಸುತ್ತಾ, ಆ ಎಸ್ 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 ಯಾಕಂದ್ರೆ ಆ, ಅಧಿಕಾರದಲ್ಲಿದ್ರೆ ಇನ್ಫ್ಲೂಯೆನ್ಸ್ ಆಗುತ್ತೆ. ಹಾಗಾಗಿನೇ ಆ ಆರೋಪ ಹೊತ್ತಿರುವಂತಹ ವ್ಯಕ್ತಿಗಳು ರಾಜ್ಯಸಭಾ ಮೆಂಬರ್, ಆ ಎಂ ಪಿ ಇದಕ್ಕೆ ಸರೆಂಡರ್ ಮಾಡಿ ಆ ಒಂದು ಇದನ್ನ, ಮತ್ತೆ ಪದ್ಮಶ್ರೀ ಪ್ರಶಸ್ತಿ ಬಂದು ಅದನ್ನು ವಾಪಸ್ ಸರೆಂಡರ್ ಮಾಡಿ, ಎನ್ಕ್ವೈರಿನ ಫೇಸ್ ಮಾಡಿ, ಇಂಟ್ರಾಗೇಷನ್ ಫೇಸ್ ಮಾಡಿ, ಸತ್ಯ ಜನಕ್ಕೆ ಗೊತ್ತಾಗ್ಲಿ. ನೀವು ತಪ್ಪು ಮಾಡಿಲ್ಲ ಅಂದ್ರೆ ಯಾರೋ ನಿಮ್ಮನ್ನ ಏನೂ ಮಾಡಕ್ಕಾಗಲ್ಲ. ನೀವೇನಾದ್ರೂ ಖಂಡಿತ ಮಾಡಿದ್ರೆ ಜೈಲ್ಗೆ ಹೋಗೋದನ್ನ ಯಾರು ತಪ್ಸಕ್ಕಾಗಲ್ಲ ಅಂತ ಈ ಮೂಲಕ ಹೇಳ್ತಾ ನಾನು ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks a lot, love you all, take care, happy weekend, happy.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ನೋಡಿರಲ್ಲ ವಿಡಿಯೋದಲ್ಲಿ ಸತ್ಯಾಂಶ ಏನಂಬುದು ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ನಾವು ಯಾವುದೇ ಒಂದು ದೇವರ ಬಗ್ಗೆ ಮತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಅವಹೇಳನ ಮಾತಾಡಿಲ್ಲ, ಮಾತನಾಡುವುದೂ ಇಲ್ಲ. ಕಾನೂನು ಕೈ ತಗೊಳ್ಳುವ ಅಧಿಕಾರ ನಮಗೆ ಬಂದಿಲ್ಲ. ನಾವು ಅಲ್ಲಿವರೆಗೂ ಅಷ್ಟೊಂದು ದೊಡ್ಡರೂ ಅಲ್ಲ. ಕಾನೂನು ಪ್ರಕಾರ ಹೋರಾಟ ಮಾಡೋಣ. ನಮಗೇನು ನೂರಾರು ಅಲ್ಲಿ ಏನಾಗಿದ್ದಾವಲ್ಲ ಅನಾಹುತಗಳು ರೇ, ಇದಕ್ಕೆ ಮಾತ್ರ ನ್ಯಾಯ ಬೇಕು. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗುವವರೆಗೂ ಇದೇ ಥರ ಹೋರಾಟ ಮಾಡೋಣ. ನಮಸ್ಕಾರ.